ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾವು ಆರಾಮದಿ ನೋಡ್ರಿ. ಇವತ್ತು ರೀ ನಮ್ಮ ಬ್ಲಾಗ್ನ ತೋರ್ಸಕತ್ತೀರಿ, ಬದಾಮಿ ಬನಶಂಕರಿ ಜಾತ್ರೆ ತೋರ್ಸಕತ್ತೀವಿ ನೋಡ್ರಿ. ಯಾರು ಬಂದು ನೋಡಿಲ್ಲ ಒಂದು ಸತಿ ವಿಸಿಟ್ ಮಾಡಿರಿ, ಇಲ್ಲಿಕಂದ್ರೆ ನಮ್ಮ ಬ್ಲಾಗ್ನಾಗ ನೋಡ್ಕೊಂಬಿಡ್ರಿ ಹೆಂಗದ ನಮ್ಮ ಬದಾಮಿ ಜಾತ್ರೆ ಅಂತಂದು. ನೋಡ್ರಿ, ಈ ಕಡೆ ಎಲ್ಲ ಗಾಡಿ ಇದನ್ನ ಹಾಕ್ಯಾರ ನೋಡ್ರಿ. ಏನಂದ್ರೆ ಪಾನಿಪುರಿ ಅಂಗಡಿ ರೀ, ಮತ್ತು ಗೋಬಿ ಮಂಚೂರಿ ಅಂಗಡಿ ರೀ, ಮತ್ತು ನೂಡಲ್ಸು ಎಲ್ಲ ಹಾಕಿರ್ತಾರೆ ನೋಡ್ರಿ. ಹಿಂಗೆಲ್ಲ ಸಾಲ್ಕ ಹಚ್ಚಿರ್ತಾರೆ ನೋಡ್ರಿ. ಮತ್ತು ಇವತ್ತು ಜನನೂ ಭಾಳ ಜನ ಇದ್ರಿ. ಯಾಕಂದ್ರೆ ಎಳಮಸಿ ಹಬ್ಬಕ್ಕಂತಂದು ಸೂಟಿ ಕೊಟ್ಟಿದ್ರಲ್ಲ ರೀ, ಸ್ಕೂಲು ಕಾಲೇಜು ಮತ್ತು ಆಫೀಸ್ ಎಲ್ಲ ಸೂಟಿ ಕೊಟ್ಟಿದ್ರು ನೋಡ್ರಿ. ಜನನೂ ಭಾಳ ಜನ ಇದ್ರಿ. ಹಂಗೆ ಮುಂದೆ ಬರ್ಬರ್ತಾರೆ. ಈ ಕಡೆ ಚಹಾ ಅಂಗಡಿ ಹಾಕ್ಯಾರ ನೋಡ್ರಿ. ಜನದೊಳಗೆ ಅಂಗಡಿಗಳನ್ನ ಕಾಣಿಸೋರಾಗ್ಯಾರಿ, ಆ ಪರಿ ಜನ ಇದ್ರಿ. ಬೈಕು ಕಾರು ನಿಲ್ಸಕ್ಕಂದ್ರ ಪ್ಲೇಸನ ಇದ್ದಿದ್ದಿಲ್ಲ ನೋಡ್ರಿ, ಹಂಗೆ ಜನ ಇದ್ರಿ. ಮತ್ತು ಬಾಗಿಲು ತೋರಣ ಹಾಕ್ಯಾರಿ, ಸ್ವೆಟರ್ಸ್ ರೀ, ಮತ್ತು ಪಿಲ್ಲೋಸ್ ರೀ, ಇವೆಲ್ಲ ಅಂಗಡಿಗಳು ಹಾಕ್ಯಾರ ನೋಡ್ರಿ. ಮತ್ತು ಮನಿಗೆ ಏನು ಡೆಕೋರೇಷನ್ ಬೇಕು, ಡೆಕೋರೇಷನ್ ಮಾಡಕ್ಕೆ ಏನೇನು ಬೇಕು ನೋಡ್ರಿ, ಇಲ್ಲೆಲ್ಲ ಸಿಗುತ್ತೆ ನೋಡ್ರಿ. ಬ್ಯಾಗ್ ಅದಾವ ನೋಡ್ರಿ. ಮತ್ತು ಇಲ್ಲೊಂದು ಏನು ಅಡ್ವರ್ಟೈಸ್ ಅಂದ್ರೆ ರೀ, ಈ ಕಡೆ ಎಲ್ಲ ಈ ಗಿಚ್ಕಲಿ ಒಳಗೆ ಕಲಾವಿದ್ರು ಇರ್ತಾರೆ ನೋಡ್ರಿ, ಎಲ್ಲರೂ ನಾಟಕ ಮಾಡಿರ್ತಾರೆ ನೋಡ್ರಿ. ಅದೊಂದು ಅಡ್ವರ್ಟೈಸ್ ನೋಡ್ರಿ. ಯಾಕಂದ್ರೆ ರೀ, ಯಾರು ನಾಟಕ ಜಾಸ್ತಿ ಬರೋ ಜನನ ನಾಟಕ ನೋಡಕ್ಕೆ ಬಂದಿರ್ತಾರೆ ನೋಡ್ರಿ ಬದಾಮಿ ಬನಶಂಕರಿ ಜಾತ್ರೆಗೆ ರೀ. ಹಂಗೆ ಮುಂದೆ ಬರ್ಬರ್ತಾ ಕಬ್ಬಿನ ಹಾಲಿನ ಗಾಡಿ ರೀ, ಮತ್ತು ಈ ಕಡೆ ಟೋಪಿಗೆ ರೀ, ಈ ಕಡೆ ಎಲ್ಲ ಹೋಟೆಲ್ಸು ಮತ್ತು ದೇವಸ್ಥಾನ ಬಂತು ನೋಡ್ರಿ. ಎಷ್ಟು ಜನ ಇದ್ರು ನೋಡ್ರಿ ದೇವಸ್ಥಾನ ಒಳಗೆ, ಕಾಲು ಇಡಕ್ಕನ ಜಾಗ ಇದ್ದಿದ್ದಿಲ್ಲ ರೀ, ಅಷ್ಟು ಜನ ಇದ್ರಿ. ಈ ಬ್ಲಾಗ್ ಯಾರಿಗಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.